ಸಮಾಜದಲ್ಲಿ ಒಡೆದ ಮನಸ್ಸುಗಳನ್ನು ಬೆಸೆಯುವ ಶಕ್ತಿ ಪತ್ರಕರ್ತರ ಹರಿತವಾದ ಲೇಖನಿಗಿದೆ. ಪತ್ರಕರ್ತರು ಸತ್ಯನಿಷ್ಠ ವರದಿಗಳನ್ನು ಪ್ರಕಟಿಸುವಾಗ ಯಾವುದೇ ಹಿಂಜರಿಕೆ ಇರಬಾರದು ಅಂತ ಮಡಿಕೇರಿ ವಕೀಲರ ಸಂಘದ ಅಧ್ಯಕ್ಷ ಎಂಎ ನಿರಂಜನ್ ಕರೆ ನೀಡಿದ್ದಾರೆ. ಕೊಡಗು ಪತ್ರಕರ್ತರ ಸಂಘದ ನೂತನ ಆಡಳಿತ ಮಂಡಳಿಯ ಪದಗ್ರಹಣ ಸಮಾರಂಭ ಮತ್ತು ಪತ್ರಕರ್ತರ ಸಾಂಸ್ಕೃತಿಕ ಸಂಭ್ರಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮುಖ್ಯ ಭಾಷಣಕಾರರಾಗಿ ಅವರು ಮಾತನಾಡಿದರು. ನ್ಯಾಯಾಂಗದ ತೀರ್ಪಿನ ಬಗ್ಗೆ ವಿಶ್ಲೇಷಣಾತ್ಮಕವಾಗಿ ಪ್ರಶ್ನೆ ಮಾಡುವ ಹಕ್ಕು ಪತ್ರಕರ್ತರಿಗೆ ಸದಾ ಇರುತ್ತೆ. ಹೀಗಾಗಿ ಪತ್ರಕರ್ತರ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಎಂದಿಗೂ ಧಕ್ಕೆ ಆಗೋದಿಲ್ಲ. ಹೀಗಿದ್ದರೂ ಇಂದಿನ ದಿನಗಳಲ್ಲಿ ತನಿಖಾ ವರದಿಗಳು ಕಡಿಮೆ ಆಗ್ತಾ ಇರುವುದು ವಿಷಾದನೀಯ. ಈ ನಿಟ್ಟಿನಲ್ಲಿ ಕೊಡಗಿನ ಪತ್ರಕರ್ತರು ಗಮನಹರಿಸುವಂತೆ ಸಲಹೆ ನೀಡಿದರು.
ಪತ್ರಕರ್ತರ ಸಂಘ ಅಂತ ಹೇಳುವಂಥದ್ದು ಒಂದು ಸೇವೆ, ಒಂದು ಜವಾಬ್ದಾರಿ. ಇದನ್ನ ಬಹಳ ಅಚ್ಚುಕಟ್ಟಾಗಿ ಮಾಡುವಂತ, ಒಡೆದು ಹೋದ ಮನೆಗಳನ್ನ, ಮನಸ್ಸುಗಳನ್ನ ಒಂದು ಪತ್ರಕರ್ತರ ಈ ಒಂದು ಸಂಸ್ಥೆ ಒಳಗೆ ಒಂದು ಮಾಡುವಂತ ಅವಶ್ಯಕತೆ ಇದೆ. ಪತ್ರಕರ್ತರ ಸಂಘದಲ್ಲಿ ಕಳೆದ 30 ವರ್ಷದಿಂದ ಟಿ.ಪಿ. ರಮೇಶ್ ಅವರು ಮತ್ತು ರಾಜೇಂದ್ರ ಅವರು ಹಿರಿಯರಾಗಿದ್ದುಕೊಂಡು ಮತ್ತು ಚಿದ್ವಿಲಾಸು, ಅನಿಲ್ ಎಚ್.ಡಿ. ಮತ್ತು ಅನಂತ್ ಶೈನ್ ಅವರು, ಇವರೆಲ್ಲ ಸೇರಿ ಮತ್ತು ವಿವಿಧ ಭಾಗದ ಬಹಳಷ್ಟು ಮುಖ್ಯಸ್ಥರು, ಕೇಶವ ಕಾಮತ್ರಿದ್ರು, ಮನುಷ್ಯಣೆಯನ್ನ ನೆನೆಸ್ಕೊಳ್ತೇನೆ ಇವತ್ತು. ನಾವೆಲ್ಲ ಸೇರಿ ಒಂದು ಪತ್ರಿಕಾ ಭವನ ಟ್ರಸ್ಟ್ ಅನ್ನು ಮಾಡುವಾಗ ಎಲ್ಲ ಪತ್ರಕರ್ತರು ಬಹಳ ಹುಮ್ಮಸ್ಸಿನಿಂದ ನಾವು ಅವತ್ತು ಸೇರ್ಕೊಂಡು ಎರಡೇ ಎರಡು ಸಂಸ್ಥೆಗಳಿದ್ದು, ಜಿಲ್ಲಾ ಪತ್ರಕರ್ತರ ಸಂಘ ಮತ್ತು ಪ್ರೆಸ್ ಕ್ಲಬ್, ಪ್ರೆಸ್ ಟ್ರಸ್ಟ್ ಅನ್ನ ಮಾಡಿ ಬಹಳ ಚೆನ್ನಾಗಿ ನಡೆಸಿಕೊಂಡು ಹೋಗ್ತಿದ್ದಂಥ ಸಂದರ್ಭದಲ್ಲಿ ಇವತ್ತು ಕೆಲವೊಂದು ವಿಚಾರದ ಹಿನ್ನೆಲೆಯಲ್ಲಿ, ನಾನು ಅದನ್ನು ಪ್ರಸ್ತಾಪ ಮಾಡಲಿಕ್ಕೆ ಆಗೋದಿಲ್ಲ, ಕೆಲವೊಂದು ವ್ಯಕ್ತಿಗಳು ಕೆಲವೊಂದು ಕಾರಣಗಳಿಂದ ಸಂಸ್ಥೆಯನ್ನ ಕೆಲವು ಮಟ್ಟಿಗೆ ಒಡೆದು ಹಾಕುವಂತ ಪ್ರಯತ್ನಗಳಾಗಿದೆ. ಅದನ್ನು ಒಂದುಗೂಡಿಸುವಂತ ಅವಶ್ಯಕತೆ ಇವತ್ತಿದೆ. ಅದನ್ನ ಅನಿಲ್ ಎಚ್.ಡಿ. ಅವರು ಮಾಡಬೇಕು ಅಂತ ಹೇಳ್ತೇನೆ. There is a saying, "Pen is mightier than sword." ಲೇಖನಿಗೆ ಖಡ್ಗಕ್ಕಿಂತ ಹರಿತವಾದ ಶಕ್ತಿ ಇದೆ. ಆ ಹರಿತವಾದ ಶಕ್ತಿ ಬಹಳ ಜವಾಬ್ದಾರಿಯಿಂದ ಉಪಯೋಗಿಸಬೇಕಾಗುತ್ತೆ. ನಾನು ಯಾಕೋ ಒಂದು ರೀತಿಯಲ್ಲಿ ಹೇಳ್ತೇನೆ, ಇವತ್ತು ಹರಿತ ಎಲ್ಲೋ ಒಂದು ಸ್ವಲ್ಪ ಮೊಂಡಾಗಿದೆ ಅಂತ ಅನಿಸ್ತೇವೆ. ಇವತ್ತು ಪತ್ರಿಕೋದ್ಯಮಕ್ಕೆ ಇರುವಂತಹ ಶಕ್ತಿ, ಒಂದು ಆಡಳಿತ ವ್ಯವಸ್ಥೆಯನ್ನೇ ಬುಡಮೇಲು ಮಾಡುವಂತಹ ಶಕ್ತಿ ಎಲ್ಲೋ ಒಂದು ಕಡೆ ಕುಗ್ತಾ ಇದೆ. I was just reading a recent report. ನೀವು ಮೊನ್ನೆ ವರ್ಲ್ಡ್ ಪ್ರೆಸ್ ಫೆಡರೇಷನ್ ಇಂಡೆಕ್ಸ್ನಲ್ಲಿ ಇಂಡಿಪೆಂಡೆನ್ಸ್ ಆಫ್ ಮೀಡಿಯಾ ಇಂಡಿಯಾದು 159ನೇ ಸ್ಥಾನದಲ್ಲಿದೆ 180 ದೇಶಗಳಲ್ಲಿ. ಬಹಳ ಆಶ್ಚರ್ಯ ಆಗುತ್ತೆ. ಪಾಕಿಸ್ತಾನವೇ 152ನೇ ಸ್ಥಾನದಲ್ಲಿದೆ. ನೀವು ಗೂಗಲ್ ಮಾಡ್ಬೋದು, the rank of India in the world independent media ranking. ಅಂತಹ ಒಂದು, ಆದರೆ ಇದು ಗುಣಮಟ್ಟದ ಮೇಲೆ ಆಧಾರಿತವಲ್ಲ. ಗುಣಮಟ್ಟದಲ್ಲಿ ನಮ್ಮ ಪತ್ರಿಕೋದ್ಯಮ ಇವತ್ತು ಮುಂಚೂಣಿಯಲ್ಲಿದೆ. ಆದರೆ ಆಸ್ ಫಾರ್ ಆಸ್ ಸ್ವತಂತ್ರ ಮಾಧ್ಯಮದ ಒಂದು ವ್ಯವಸ್ಥೆಯ ಒಂದು ರ್ಯಾಂಕಿಂಗ್ ಅನ್ನ ಎನ್‌ಜಿಒದವರು ಇವತ್ತೇನು ಕೊಡ್ತಾ ಇದ್ದಾರೆ, ಅದು ಅಷ್ಟು ಹಿಂದೆ ಇರುವಂಥದ್ದು ದುರಂತವೇ ಸರಿ.
ಜಿಲ್ಲಾ ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷ ಬಿಆರ್ ನಾಗೇಂದ್ರ ಪ್ರಸಾದ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಕೊಡಗು ಪತ್ರಕರ್ತರ ಸಂಘ ಬಲಿಷ್ಠವಾಗಬೇಕಾದರೆ ಸಂಘದ ಸಾರಥಿ ಗಟ್ಟಿಯಾಗಿರಬೇಕು. ಅನಿಲ್ ಹೆಚ್ಟಿ ಅವರು ಎಲ್ಲರನ್ನ ಒಗ್ಗೂಡಿಸಿಕೊಂಡು ಸಂಘವನ್ನ ಮುನ್ನಡೆಸಲಿದ್ದಾರೆ. ಸಂಘದಲ್ಲಿ ತಮ್ಮ ತಂದೆ ತಾಯಿಯ ಹೆಸರಲ್ಲಿ ದತ್ತಿ ಪ್ರಶಸ್ತಿಯನ್ನ ಸ್ಥಾಪನೆ ಮಾಡುವುದಾಗಿ ಇದೇ ಸಂದರ್ಭ ಘೋಷಿಸಿದರು.
ಪತ್ರಕರ್ತರ ಸಂಘ ಸದೃಢವಾಗಿರಬೇಕು ಅಂತಂತಂದ್ರೆ ಒಂದು ತಂಡ ಇರಬೇಕು. ಆ ತಂಡವನ್ನು ಕಟ್ಟಬೇಕು ಅಂದ್ರೆ ಸಾರಥಿ ಗಟ್ಟಿ ಇರಬೇಕು. ಈ ಒಂದು ಸಂಘ ಈಗಾಗಲೇ ಕೇಳ್ತಾ ಇದ್ದೆ, 2 ವರ್ಷದಿಂದ 2.5 ವರ್ಷ ನಮ್ಮ ಮುರಳಿಯವರು ನಡೆಸ್ಕೊಂಡು ಹೋಗಿದ್ದಾರೆ. ಅವರ ಕಷ್ಟ ಕಾರ್ಪಣ್ಯಗಳನ್ನು ಹಂಚ್ಕೊಂಡಿದ್ದಾರೆ. ಇನ್ನು ಮುಂದೆ ಅದು ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ HT Anil ಅವರಿಗೆ ಅಧಿಕಾರ ಅಂತಲ್ಲ, ಜವಾಬ್ದಾರಿ ಅವರೇ ಹೇಳಿದ್ದಾರೆ. ಆ ಜವಾಬ್ದಾರಿಯನ್ನ ತೆಗೆದುಕೊಂಡು ಇನ್ನೂ 2 ವರ್ಷ ಅಚ್ಚುಕಟ್ಟಾಗಿ ನಡೆಸುವಂತ ಒಂದು ವ್ಯವಸ್ಥೆ ಆಗಬೇಕು. ಅವರ ಒಂದು ಅನುಭವ ಈಗಾಗಲೇ ನಿಮ್ಗೆ ಗೊತ್ತಿದೆ. ಪ್ರಶಸ್ತಿಗಳು 62 ಪ್ರಶಸ್ತಿಗಳನ್ನ ಅವರು ಭಾಜನರಾಗಿದ್ದಾರೆ. ಅವರಿಗೆ ಮೊದಲಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಅವರ ತಂಡ ಏನಿದೆ, ಚಿಕ್ಕ ತಂಡ ಏನಿಲ್ಲ, ನನ್ನ ಪ್ರಕಾರ ಒಂದು 25 ಜನ ಆ ತಂಡವನ್ನ ಅನುಸರಿಸ್ಕೊಂಡಿದ್ದಾರೆ. ಆ ತಂಡ ಗಟ್ಟಿ ಇರಬೇಕು ಅಂತಂದ್ರೆ ಸೂತ್ರ ಹಿಡಿಯುವಂತ ಸಾರಥಿನೂ ಸಮೇತ ಆ ಒಂದು ವ್ಯವಸ್ಥೆಯಲ್ಲಿ ಇರಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ನಾನು ಅದನ್ನ ಅನೌನ್ಸ್ ಮಾಡ್ತಾ ಇದ್ದೀನಿ. ನಮ್ಮ ತಂದೆ ತಾಯಿಯವರ ಹೆಸರಿನಲ್ಲಿ ಒಂದು ದತ್ತಿ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಅದನ್ನ ಸೂಕ್ತ ರೀತಿಯಲ್ಲಿ ಅವರ ಒಂದು ಯಾವ ಇದಕ್ಕೆ ಅದನ್ನ ಉಪಯೋಗಿಸ್ತಾರೆ ಅನ್ನೋದು ಗೊತ್ತಿಲ್ಲ, ಬಟ್ ಅದು ಸದುಪಯೋಗ ಆಗಲಿ, ಅದು ಒಳ್ಳೇದಾಗ್ಲಿ.
ಕೂರ್ಗು ಹೋಟೆಲ್ಸ್ ರೆಸಾರ್ಟ್ ಅಸೋಸಿಯೇಷನ್ ಅಧ್ಯಕ್ಷ ಕುಂಡ್ಯಾಳಂಡ ದಿನೇಶ್ ಕಾರ್ಯಪ್ಪ ಸಂಘದ ವಾಹನ ಸ್ಟಿಕ್ಕರ್ ಬಿಡುಗಡೆಗೊಳಿಸಿ ಮಾತನಾಡಿದರು.
ಒಂದು ಸಂಸ್ಥೆಯ ಸಾರಥಿಯನ್ನ ಕಟ್ಟಿ ಮುಂದಕ್ಕೆ ಕಳಿಸಬೇಕು, ಒಂದು ಸಾರಥಿನ ಸೆಲೆಕ್ಟ್ ಮಾಡಿರೋ ಅನಿಲ್ ನೋಡಿದ್ರೆ, you are really done the great job ಅನಿಸ್ತದೆ. Congratulate you. ಈಗ ನಾವೆಲ್ಲ ನೋಡ್ಬೋದು, ಈ ಸಂಸ್ಥೆಗೆ ಸ್ವಾಸ್ಥ್ಯ, ಸುಂದರ, ಸದೃಢ ಅಂತ ಟ್ಯಾಗ್ ಲೈನ್ ಕೊಟ್ಟಿದ್ದಾರೆ. ಇದೇ ಆ ಸಂಸ್ಥೆಯ ಕಂಪ್ಲೀಟ್ ಒಂದು ವಾಸ್ತವಾಂಶನ ಹೇಳ್ತಾ ಇದೆ. ಇದಕ್ಕೆ ಈ ಟ್ಯಾಗ್ ಲೈನ್ ಕೊಟ್ಟಿರುವಂತಹ ಚಿದ್ವಿಲಾಸ್ ಅವ್ರನ್ನ ಕೂಡ ನಾನು ಇಲ್ಲಿ ಅಭಿನಂದಿಸಲು ಇಚ್ಛಿಸ್ತಿದ್ದೇನೆ. ನಾನು ಆಕ್ಚುಲಿ ಕೊಡಗಿನಲ್ಲಿ ಪತ್ರಕರ್ತರ ಜೊತೆ ಒಂದು ನನಗೆ ನಿಕಟವಾಗಿ ಒಂದು ಸಂಬಂಧ ಕಳೆದ ವರ್ಷ ಹಾಕಿ ಟೂರ್ನಮೆಂಟ್ ಅಲ್ಲಿ ನಡೆಯಿತು. ನನ್ನ ಪ್ರಕಾರ ಆಕ್ಚುಲಿ ಕೊಡಗು ತುಂಬಾ ಪುಟ್ಟ ಜಿಲ್ಲೆ ಆದ್ರೂ ಕೊಡಗಿನಲ್ಲಿ ಇವತ್ತಿಗೂ ಕೂಡ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ಸಾಮಾಜಿಕ ಕಾಳಜಿ, ಜಿಮ್ಮೆದಾರಿಯಿಂದ, ಒಂದು ಜವಾಬ್ದಾರಿಯಿಂದ ಕೊಡಗಿನ ಪತ್ರರಂಗ ನಡೀತಾ ಇದೆ ಅಂತ ನನ್ನ ಅನಿಸಿಕೆ.
ನೂತನ ಅಧ್ಯಕ್ಷ ಅನಿಲ್ ಹೆಚ್ಟಿ ಕೊಡಗಿನ ಪತ್ರಿಕಾ ಕ್ಷೇತ್ರದ ಭೀಷ್ಮ, ಶಕ್ತಿ ಪತ್ರಿಕೆಯ ಸ್ಥಾಪಕರಾದ ಬಿಎಸ್ ಗೋಪಾಲಕೃಷ್ಣ ಅವರ ಹೆಸರಲ್ಲಿ ಪದಗ್ರಹಣ ಸ್ವೀಕರಿಸಿ ಮಾತನಾಡಿ, ಸಂಘದ ಅಧ್ಯಕ್ಷನಾಗಿ ಜವಾಬ್ದಾರಿಯನ್ನ ಹೊತ್ತುಕೊಂಡಿದ್ದೇನೆ. ಇದರಿಂದ ತನ್ನ ಹೊಣೆಗಾರಿಕೆ ಹೆಚ್ಚಾಗಿದೆ ಎಂದರು.
ನೂರಾರು ಪತ್ರಕರ್ತರನ್ನು ರೂಪಿಸಿದಂತಹ ಶಕ್ತಿಯ ಸ್ಥಾಪಕ ಸಂಪಾದಕರಾಗಿದ್ದಂತಹ ಶ್ರೀಯುತ ದಿವಂಗತ BS Gopalakrishna ಅವರನ್ನು ಸ್ಮರಿಸುತ್ತಾ ಈ ಒಂದು ಸಂಘದ ಹೊಣೆಯನ್ನು ವಹಿಸ್ಕೊಳ್ತಾ ಇದ್ದೇನೆ. ಆದರೆ ನನ್ನ ಪಾಲಿಗೆ ಅಧಿಕಾರ ಅಲ್ಲ ಇದು ಖಂಡಿತ. ಇದು ಕೊಡಗು ಪತ್ರಕರ್ತರ ಸಂಘ ರಿಜಿಸ್ಟರ್ಡ್ ಇದರ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವಂತಹ ಕ್ಷಣ ಇದು. ಅಧಿಕಾರ ಅಂತ ಹೇಳಿದ್ರೆ ಅಹಂಕಾರ ಬರುತ್ತೆ, ಜವಾಬ್ದಾರಿ ಅಂತ ಹೇಳಿದ್ರೆ ಹೊಣೆ ಮತ್ತಷ್ಟು ಹೆಚ್ಚಾಗುತ್ತೆ. ಹಾಗಾಗಿ ಇದನ್ನು ಒಂದು ತಂಡದ ಒಂದು ಎಲ್ಲರ ಬೆಂಬಲದೊಂದಿಗೆ ಈ ಜವಾಬ್ದಾರಿಯನ್ನು ಇವತ್ತು ವಹಿಸಿಕೊಂಡಿದ್ದೇನೆ. ನಿಮ್ಮೆಲ್ಲರ ಸಹಕಾರ ಅತ್ಯಂತ ಅಗತ್ಯ. ಕಳೆದ 2.5 ವರ್ಷಗಳಿಂದ ಕೊಡಗು ಪತ್ರಕರ್ತರ ಸಂಘ ರಿಜಿಸ್ಟರ್ಡ್ ಇದನ್ನು ಅತ್ಯಂತ ಯಶಸ್ವಿಯಾಗಿ ಸಾಗಿಸಿದಂತಹ ಕೀರ್ತಿ ಅಧ್ಯಕ್ಷರಾಗಿದ್ದಂತಹ ಮುರಳೀಧರ್ ಮತ್ತು ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಂತಹ ಶ್ರೀಯುತ ಉಜ್ವಲ್ ರಂಜಿತ್ ಅವರು. ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಿದಂತಹ ಕೀರ್ತಿ ಮುರಳೀಧರ್ ಮತ್ತು ಉಜ್ವಲ್ ರಂಜಿತ್ ಹಾಗೂ ಅವರ ತಂಡಕ್ಕೆ ಸಲ್ಲುತ್ತದೆ. ಎಲ್ಲೂ ಕೂಡ ಯಾವುದೇ ಅನಾಹುತ ಮಾಡಿಕೊಳ್ಳದೆ, ಅಪಘಾತ ಮಾಡಿಕೊಳ್ಳದೆ ಅತ್ಯಂತ ಸುರಕ್ಷಿತವಾಗಿ ಆ ಹಾದಿಯನ್ನು ಕ್ರಮಿಸಿ ಇವತ್ತು ನಮ್ಮ ತಂಡಕ್ಕೆ ಒಂದು ಹೊಸ ಜವಾಬ್ದಾರಿಯನ್ನು ಅವರು ನೀಡಿದ್ದಾರೆ. ಈ ಒಂದು ಜವಾಬ್ದಾರಿಯಲ್ಲಿ ಈಗ ನಮಗೆ ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ವೇ ಥರ ಬಂದಿದೆ. ವೇಗವನ್ನು ಪಡೆದುಕೊಂಡು ಎಲ್ಲೂ ಜಾರಿ ಬೀಳದಂತೆ, ಯಾರಿಗೂ ಹಾನಿಯಾಗದಂತೆ ಸಮಾಜದ ಸರ್ವತೋಮುಖ ಏಳಿಗೆಗಾಗಿ ಪತ್ರಕರ್ತರ ಸಂಘ ರಿಜಿಸ್ಟರ್ಡ್ ಇದನ್ನು ಕೊಂಡೊಯ್ಯುವಂಥ ಹೊಣೆ ನಮ್ಮ ಈ ಸಂಘಕ್ಕೆ, ಈ ತಂಡಕ್ಕೆ ಈ ಸಂದರ್ಭದಲ್ಲಿ ಇದೆ.
ಸಂಘದ ಗೌರವ ಸಲಹೆಗಾರ ಟಿಪಿ ರಮೇಶ್ ಮಾತನಾಡಿ, ಪತ್ರಕರ್ತರ ಸಂಘ ಸಾರ್ವಜನಿಕವಾಗಿ ಕಾರ್ಯನಿರ್ವಹಿಸುವ ನಿಟ್ಟಿನಲ್ಲಿ ಹೊಸ ಸಂಘವನ್ನು ರಚನೆ ಮಾಡಿ ಕಳೆದ 2 ವರ್ಷಗಳಿಂದ ಅತ್ಯುತ್ತಮ ಕಾರ್ಯಕ್ರಮ ಹಮ್ಮಿಕೊಂಡಿದೆ ಎಂದರು.
ಪತ್ರಕರ್ತರ ಸಂಘ ಅಂದರೆ ಅದು ಸಾರ್ವತ್ರಿಕವಾಗಿ ಜನರ ಕಲ್ಯಾಣಕ್ಕಾಗಿ, ಜನಪರ ಕಾರ್ಯಕ್ರಮಗಳಿಗಾಗಿ ಸದಾ ದುಡಿತಾ ಕೆಲಸ ಮಾಡಬೇಕಾದಂಥ ಅನಿವಾರ್ಯತೆ ಪತ್ರಕರ್ತರಿಗೂ ಇದೆ ಅಂತ ಹೇಳ್ತಕ್ಕಂಥದ್ದನ್ನು ಅನೇಕ ವರ್ಷಗಳಿಂದ ಮರೆತು ಹೋಗಿದ್ದಾರೆ. ಅದನ್ನು ಹೊಸ ಸಂಘ ಇವತ್ತು ಜ್ಞಾಪಿಸಿಕೊಂಡು ಆ ಕೆಲಸವನ್ನು ಇವತ್ತು ಮುಂದುವರಿಸಬೇಕಾದಂಥ ಅನಿವಾರ್ಯತೆ ಇದೆ.
ಸಂಘದ ನಿಕಟಪೂರ್ವ ಅಧ್ಯಕ್ಷ ಎಸ್.ಎ. ಮುರಳೀಧರ್, ಕೊಡಗು ಪತ್ರಕರ್ತರ ಸಂಘದ ಗೌರವ ಸಲಹೆಗಾರರಾದ ಬಿಜಿ ಅನಂತಶಯನ ಮಾತನಾಡಿದರು.
ನಾವೆಲ್ಲ ಸ್ಥಾಪಕ ಆಡಳಿತ ಮಂಡಳಿ ತುತ್ತೂರಿ ಊದಿದಲ್ಲ, ಉತ್ತಮವಾಗಿ ಕೆಲಸ ಮಾಡಿದ್ದೀವಿ. ಆ ಕೆಲಸ ಮಾಡಿದ್ದಕ್ಕೆ ಮುಂದಿನ ಅಧ್ಯಕ್ಷರಿಗೂ ಕೂಡ ನಾವು ಬೆಂಬಲವಾಗಿ ಜೊತೆ ಜೊತೆಯಾಗಿ ನಿಲ್ತೀವಿ. ಎಲ್ಲಿವರೆಗೆ ನಾವು ಸಹಕಾರ ಇರ್ತದೋ, ಎಲ್ಲ ಒಟ್ಟಿಗೆ ಅಣ್ಣ ತಮ್ಮಂದಿರ್ತಾರೆ ಹೋಗ್ತೀವೋ, ಆಗ ಮಾತ್ರ ಸಂಘದ ಉಳಿಯುವ ಸಾಧ್ಯ. ಇನ್ನೆರಡು ವರ್ಷಗಳಲ್ಲಿ ಈ ಸಂಘ ಮನೆ ಮಾತಾಗಿ ಕೊಡಗು ಜಿಲ್ಲೆಯಲ್ಲಿ ಈ ರಿಜಿಸ್ಟರ್ಡ್ ಸಂಘದ ಏನು ಹೆಸರು ಕೀರ್ತಿ ಪತಾಕೆ ಹಾರಲಿ ಅಂತ ಹೇಳ್ತಾ, ನನ್ನ ಜೊತೆ ಸಹಕರಿಸಿದ ಎಲ್ಲರಿಗೂ ಕೂಡ ಹೃದಯ ತುಂಬಿದ ಅಭಿನಂದನೆಗಳನ್ನು, ಧನ್ಯವಾದ ಸಲ್ಲಿಸಿ.
ಒಂದು ಸ್ವಸ್ಥ ಸಮಾಜ ನಿರ್ಮಾಣಕ್ಕೆ ಒಂದು ಭದ್ರ ತಂಡದ ಅವಶ್ಯಕತೆ ಇದೆ. ಅದು ಭದ್ರಗೊಳ್ಬೇಕಾದ್ರೆ ದತ್ತಿ ನಿಧಿ ಇನ್ನೂ ಇನ್ನೂ ಹೆಚ್ಚಾಗಬೇಕಾಗಿದೆ. ನಿಮ್ಮ ಮಾತುಗಳಲ್ಲಿ ನೀವು ಎಷ್ಟೆಷ್ಟು ದತ್ತಿ ನೀಡ್ತೀರಾ ಅಂತ ದಯವಿಟ್ಟು ಹೇಳಿ.
ನೀವು ಮಾತ್ರ ಅಲ್ಲ, ನಮ್ಮ ಎದುರುಗಡೆ ಜೀವನ್ ಕುಶಾಲಪ್ಪ ಇದ್ದಾರೆ. ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಅವರು ಕೆಮಿಸ್ಟ್ ಅಂಡ್ ಡ್ರಗ್ಗಿಸ್ಟ್ ಅಸೋಸಿಯೇಷನಲ್ಲಿ ಹೆಸರು ಮಾಡಿದ್ದಾರೆ. ನಮ್ಮ ರೆಡ್ ಕ್ರಾಸ್ ಸೊಸೈಟಿಯ ಮುಖ್ಯಸ್ಥ ರವೀಂದ್ರ ಇದ್ದಾರೆ. ಅವರು ಕೂಡ ಹೋಗೋದ್ರೊಳಗೆ ಎಷ್ಟೆಷ್ಟು ದತ್ತಿ ಕೊಡ್ತೀರಾ ಅಂತ ಹೇಳ್ಬಿಟ್ಟು ಹೋಗಿ. Thank you.
ಕಾರ್ಯಕ್ರಮದಲ್ಲಿ ವಿಶ್ವ ದಾಖಲೆ ಮಾಡಿರುವ ಮದೆನಾಡಿನ ಸಿಂಚನ, ದೆಹಲಿಯಲ್ಲಿ ನಡೆದ ಸಾಹಿತ್ಯ ಉತ್ಸವದಲ್ಲಿ ಕೊಡಗನ್ನ ಪ್ರತಿನಿಧಿಸಿದ್ದ ಡಾಕ್ಟರ್ ಮುಲ್ಲೇಂಗಡ ರೇವತಿ ಪೂವಯ್ಯ, ಹೆಸರಾಂತ ಜಾದೂಗಾರ ವಿಕ್ರಮ್ ಜಾದೂಗಾರ್ ಹಾಗೂ ಕೊಡಗು ಪತ್ರಕರ್ತರ ಸಂಘದ ನಿಕಟಪೂರ್ವ ಅಧ್ಯಕ್ಷ ಎಸ್.ಎ. ಮುರಳೀಧರ್, ನಿಕಟಪೂರ್ವ ಪ್ರಧಾನ ಕಾರ್ಯದರ್ಶಿ ಉಜ್ವಲ್ ರಂಜಿತ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಪತ್ರಿಕಾ ಭವನ ಟ್ರಸ್ಟ್ ಅಧ್ಯಕ್ಷ ಎಂಪಿ ಕೇಶವ ಕಾಮತ್, ಸಂಘದ ಕ್ಷೇಮಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಜಿವಿ ರವಿಕುಮಾರ್, ಸಾಂಸ್ಕೃತಿಕ ಸಮಿತಿ ಸಂಚಾಲಕ ಉಜ್ವಲ್ ರಂಜಿತ್, ನೂತನ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಬಿಳಿಗೇರಿ ಮತ್ತಿತರರು ಪಾಲ್ಗೊಂಡಿದ್ದರು.
ಪತ್ರಕರ್ತರ ಬೇರೆ ಬೇರೆ ಪತ್ರಿಕೆಗಳು ಅದು ನಿರ್ವಿಘ್ನವಾಗಿ ನಡೆಯಲಿ, ಸುಖಕರವಾಗಿರಲಿ ಅಂತೇಳಿ ದೇವರನ್ನ ಪ್ರಾರ್ಥಿಸುವುದು ವಾಡಿಕೆ. ಅದರಂತೆ ಇಂದು ಪ್ರಾರ್ಥಿಸಲು ಆಗಮಿಸಿದ್ದಾರೆ ಕುಮಾರಿ ನಿಧಿ ಮತ್ತು ನಿತ್ಯ.
गुणेशानाय धीमहि, गुणातीताय गुणाधीशाय गुणप्रविष्टाय धीमहि, बालचन्द्राय श्रीगणेशाय धीमहि।
ಇದೀಗ ನಿಕಟಪೂರ್ವ ಅಧ್ಯಕ್ಷರಾದ ಎಸ್.ವಿ. ಮುರಳೀಧರ್ ಅವರು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದು ಯಾವುದು ನಡೀಬಾರದು ಅನ್ನೋ ಉದ್ದೇಶದಿಂದ ನಮ್ಮ ಸಂಘದ ಅಧಿಕೃತ ಲೋಗೋವನ್ನು ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಇದು ಕೇವಲ ಆಗ್ತದೆ. ಇದನ್ನ ಈಗ ಅತಿಥಿಗಳು ಅನಾವರಣಗೊಳಿಸಿದ್ದಾರೆ. ಈ ಜರ್ಸಿಯನ್ನ
बेहद हसीं, ऐसे खुले हम भी नहीं वादा वो बेहद हसीं, ऐसे बुरे हम भी नहीं।
तंग मुझे करता है, संग मेरे लहरता है। राम जी की कृपा से मैं बची, राम जी की कृपा से मैं बची, राम जी की कृपा से।
ಏಳು ಮಲೆ ಮ್ಯಾಲೇರಿ ತಮ್ಮ ಮಾದೇವ, ನಾಲ್ಕು ಮಲೆ ಮ್ಯಾಲೇರಿ ನಿದ್ದೆ ಮಾಡೋ ಮಾದೇವ, ಈ ನಿದ್ದೆ ಸಾಕು ಮಾದೇವ, ನೀ ಎದ್ದು ಬಾರು ಮಾದೇವ, ಬಿಳಿ ಬಿಳಿ ಲಾರಿ ಬಿಳಿ ಬರಿ ಮಾತಿಗೆಲ್ಲ ಜಗ್ಗಲ್ಲ. ಹಂಗೆ ಕುಣೀರೋ, ಹಿಂಗೆ ಕುಣೀರೋ, ನಮ್ಮುದ್ದು ಮಾದಯ್ಯನೊಂದೇ ಭಕ್ತಿ ಕುಣೀರೋ, ಎತ್ತು ಕುಣೀರೋ, ಬಿಟ್ಟು ಕುಣೀರೋ, ನಮ್ಮುದ್ದು ಮಾದಯ್ಯನೊಂದೇ ಎತ್ತು ಕುಣೀರೋ. ಏಳು ಮಲೆ ಮ್ಯಾಲೇರಿ ತಮ್ಮ ಮಾದೇವ, ನಾಲ್ಕು ಮಲೆ ಮ್ಯಾಲೇರಿ ನಿದ್ದೆ ಮಾಡೋ ಮಾದೇವ, ಈ ನಿದ್ದೆ ಸಾಕು ಮಾದೇವ, ನೀ ಎದ್ದು ಬಾರು ಮಾದೇವ, ಬಿಳಿ ಬಿಳಿ ಲಾರಿ ಬಿಳಿ ಬರಿ ಮಾತಿಗೆಲ್ಲ ಜಗ್ಗಲ್ಲ. ಹಂಗೆ ಕುಣೀರೋ, ಹಿಂಗೆ ಕುಣೀರೋ, ನಮ್ಮುದ್ದು ಮಾದಯ್ಯನೊಂದೇ ಭಕ್ತಿ ಕುಣೀರೋ, ಎತ್ತು ಕುಣೀರೋ, ಬಿಟ್ಟು ಕುಣೀರೋ, ನಮ್ಮುದ್ದು ಮಾದಯ್ಯನೊಂದೇ ಎತ್ತು ಕುಣೀರೋ.
ನೂರು ಕಥೆಯ ಹೇಳಿವೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ.